ಸಾಮಾನ್ಯ ಸುಳ್ಳುಗಳಂದ್ರೆ ಏನು ಗೊತ್ತಾ, ಯಾರೋ ಭಿಕ್ಷುಕರು ಬರ್ತಾರೆ ಮನೆಗೆ, ಮನೆಗೆ ಬಂದಾಗ ಭಿಕ್ಷುಕರು ಏನ್ ಮಾಡ್ತೀವಿ, ಏನೂ ಇಲ್ಲಪ್ಪ ಹೋಗು ಅಂತ ಹೇಳಿ ಕಳಿಸ್ಬಿಡ್ತೀವಿ. ಎಲ್ಲ ಇರುತ್ತೆ ಮನೆಯಲ್ಲಿ, ಆದ್ರೆ ಏನು ಗೊತ್ತಾ, ಬಾಯಿಗೆ ಅದು ಫೀಡಾಗ್ಬಿಟ್ಟಿರುತ್ತೆ ಚೆನ್ನಾಗಿ, ಏನೂ ಇಲ್ಲ ಅಂತ ಹೋಗಿ ಕಳಿಸ್ತೀವಿ. ನಾವು ಹೇಳಿದಂತ ಸುಳ್ಳು ಆವತ್ತೇ ನಿಜ ಆಗ್ಬೇಕು ಅಂತೇನಿಲ್ಲ. ಯಾವತ್ತು ನಮ್ಮ ಗ್ರಹಚಾರ ಕೆಟ್ಟಿರುತ್ತೋ ಆ ದಿನ ಆ ಸುಳ್ಳು ನಿಜನೂ ಆಗ್ಬಿಡುತ್ತೆ. ಯಾಕೆಂದ್ರೆ ಭಗವಂತ ನಮ್ಮನ್ನು ಪರೀಕ್ಷೆ ಮಾಡ್ಲಿಕ್ಕೆ ಯಾವ ರೂಪದಲ್ಲಿ ಯಾವಾಗ ಎಲ್ಲಿ ಹೇಗೆ ಬೇಕಾದ್ರೂ ಬರಬಹುದು. ಆದ್ರಿಂದ ಯಾವುದೇ ಕಾರಣಕ್ಕೂ ಸುಳ್ಳನ್ನ ಹೇಳುವುದನ್ನ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ನಾವು ನಾಲ್ಕನೇ ಅಧ್ಯಾಯದಲ್ಲಿ ತಿಳಿದುಕೊಂಡೆವು. ಅದಲ್ಲದೆ ಇನ್ನೊಂದು ಮುಖ್ಯವಾದ ವಿಚಾರ, ಪೂಜೆ ಮುಗಿದ ನಂತರ ಪ್ರಸಾದವನ್ನ ಸ್ವೀಕರಿಸದೆ ಹೋಗಬಾರದು ಅನ್ನೋದು ಕೂಡ ನಾವು ನಾಲ್ಕನೇ ಅಧ್ಯಾಯದಲ್ಲಿ ತಿಳಿದುಕೊಂಡಿದ್ದೇವೆ. ಈಗ ನಿಮ್ಮ ಮನೆಗೆ ಇಷ್ಟು ಜನ ಬಂದಿದ್ದಾರೆ, ನೀವು ಹೇಳ್ತೀರಿ ಬೇಗ ಪೂಜೆ ಮುಗಿಸಿ ಬನ್ನಿ ಅಂತ ಹೇಳ್ಬಿಟ್ಟು, ಅವ್ರು ಇನ್ನೊಂದು ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಬಂದಿದ್ದಾರೆ ಮುಗಿಸ್ಕೊಂಡು ಹೋಗ್ಬೇಕಲ್ಲ, ಆಗಲ್ಲ. ಈಗ ಪ್ರಸಾದ ನೈವೇದ್ಯ ಮಾಡಿಲ್ಲ, ಪ್ರಸಾದ ಕೊಡಕ್ಕಾಗಲ್ಲ. ವಿಚಾರವನ್ನು ತಿಳಿಸ್ಬಿಟ್ಟು ಇಲ್ಲ ನಾವು ಇನ್ನೊಂದು ಕಡೆ ಹೋಗ್ಬೇಕು, ಅಥವಾ ಎಲ್ಲೋ ಮಕ್ಕಳು ಶಾಲೆಗೆ ಬಿಟ್ಟಿದ್ವಿ, ಎಕ್ಸಾಮ್ ಮುಗಿದಿದೆ ಕರ್ಕೊಂಡ್ ಬರ್ಬೇಕು, ಅಥವಾ ಆಫೀಸಲ್ಲಿ ಆನ್ಲೈನ್ ಮೀಟಿಂಗ್ ಇದೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ದೇವರ ಹತ್ರ ಆರಂಭದಲ್ಲಿ ಗಣಪತಿಗೆ ನೈವೇದ್ಯ ಪ್ರಸಾದ ಇದ್ರೆ ತೆಗೆದುಕೊಂಡು ಹೋಗ್ಬೋದು. ಅಥವಾ ಅದನ್ನ ಯಾರಿಗೂ ಕೊಟ್ಬಿಟ್ಟಿದ್ದೀವಿ, ಉತ್ತರದವ್ರು ಬಂದಿದ್ರೆ ಕೊಟ್ಬಿಟ್ಟಿದ್ದೀವಿ, ಇಲ್ಲ, ಅವಾಗ ಏನ್ ಮಾಡುದು, ದೇವರ ಹತ್ರ ಇದ್ದ ಹೂ ಪ್ರಸಾದವನ್ನಾಗ್ಲಿ ತುಳಸಿ ದಳ ಪ್ರಸಾದವನ್ನಾಗ್ಲಿ ಸ್ವೀಕರಿಸಿ ಹೋದ್ರೆ ದೋಷ ಬರುವುದಿಲ್ಲ. ಇದು ತೀರಾ ಅನಿವಾರ್ಯ ಸಂದರ್ಭಗಳಿಗೆ ಮಾತ್ರ ಉಪಯೋಗಿಸಬೇಕು, ತೀರಾ ಅನಿವಾರ್ಯ ನೆನಪಿಟ್ಕೊಳ್ಳಿ. ಆಮೇಲೆ ಅವಕಾಶ ಕೊಟ್ಟಿದ್ರೆ ಒಂದು ಎಪಿಸೋಡ್ ಮಿಸ್ ಆಗುತ್ತೆ ಅಂತ ನಾನು ಹೋದ್ರೆ ದೋಷ ನಿಮಗೆ ನಮಗೆ ಎಲ್ಲರಿಗೂ ಬರುತ್ತೆ. ಅದು ಬೇಕಾದ್ರೆ ಯೂಟ್ಯೂಬ್ ಗೂಗಲ್ ಆಮೇಲೆ ನೋಡ್ಕೋಬಹುದು. ಅದಕ್ಕೆ ಕೆಲವು ಸಾರಿ ಅವಕಾಶ ಕೊಡೋದಕ್ಕೂ ಭಯ ಆಗುತ್ತೆ ನಮಗೆ. ಅದಕ್ಕೋಸ್ಕರ ತೀರಾ ಅನಿವಾರ್ಯ ಅನ್ನೋ ಪದ ಸೇರಿಸಿದ್ದೇನೆ. ತೀರಾ ಅನಿವಾರ್ಯ ಇದ್ದರೆ ಮಾತ್ರ ಅಂತ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಹೋಗಬಹುದು. ಇಲ್ಲ ಅನಿವಾರ್ಯ ಇಲ್ಲ ಇದ್ದು ಪೂಜೆ ಮುಗಿದ ನಂತರ ಸಾವಕಾಶವಾಗಿ ಪ್ರಸಾದವನ್ನು ಸ್ವೀಕರಿಸಿ ಅನಂತರ ಹೋಗಬಹುದು. ಆಯ್ತಾ? ನಿಮಗೆ ನಾನು ಹೇಳುವುದು ನಗು ಬರ್ತಾ ಇದೆ, ಆದ್ರೆ ಇವೆಲ್ಲ ವಾಸ್ತವ ಸತ್ಯಗಳು. ಆಯ್ತಾ? ಅಕ್ಷಯ ಪೂರ್ವದಲ್ಲಿ ಅಂಗಧ್ವಜ ಎಂಬ ಹೆಸರಿನ ಒಬ್ಬ ರಾಜನಿದ್ದನು. ಆ ರಾಜನು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ತ್ಯಾಗ ಮಾಡಿದ ದೆಸೆಯಿಂದ ಅತಿಯಾದ ದುಃಖವನ್ನು ಹೊಂದುತ್ತಾನೆ. ಹೇಗೆಂದ್ರೆ, ಅವನು ಒಂದು ದಿನ ಕಾಡಿಗೆ ಹೋಗಿ ಸಿಂಹ, ವ್ಯಾಘ್ರಾದಿ ಅನೇಕ ಪ್ರಕಾರದ ಮೃಗಗಳನ್ನು ಬೇಟೆಯಾಡಿಕೊಂಡು ವಾಪಸ್ಸು ಬರುತ್ತಿರುವ ಸಂದರ್ಭದಲ್ಲಿ ಆಯಾಸವಾಗಿ ಒಂದು ಆಲದ ಮರದ ಕೆಳಗಡೆ ನಿಂತುಕೊಳ್ಳುತ್ತಾನೆ. ಅಲ್ಲಿ ಗೋಪಾಲಕರು ಅಂದ್ರೆ ಗೋವನ್ನು ಕಾಯುವಂತ ಹುಡುಗರು ಏನ್ ಮಾಡ್ತಾರೆ, ತಮ್ಮ ಪಂಜುಗಳಿಂದ ಹೊರಗೊಡಿ ಸಂತುಷ್ಟರಾದವರಾಗಿ ಭಕ್ತಿಯುಕ್ತ ಅಂತಃಕರಣವುಳ್ಳವರಾಗಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಇದನ್ನು ನೋಡಿದಂತಹ ರಾಜನು ಗರ್ವದೆಸೆಯಿಂದ ಅಲ್ಲಿಗೆ ಹೋಗಲಿಲ್ಲ ಮತ್ತು ಸತ್ಯನಾರಾಯಣ ಸ್ವಾಮಿ ಕುರಿತು ನಮಸ್ಕಾರವನ್ನು ಮಾಡಲಿಲ್ಲ. ಆದರೂ ರಾಜನು ಬಂದಿದ್ದಾನೆ, ರಾಜನಿಗೆ ಮರ್ಯಾದೆಯನ್ನು ಸೂಚಿಸಬೇಕಾದ ನಮ್ಮ ಕರ್ತವ್ಯ ಎಂದು ತಿಳಿದಂತಹ ಗೋಪಾಲಕರು ಸತ್ಯನಾರಾಯಣ ಸ್ವಾಮಿ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ರಾಜನ ಹತ್ರ ಕೊಟ್ಟು ಯಥಾಸ್ಥಾನಕ್ಕೆ ಹೋಗಿ ಯಥೇಚ್ಛ ಭೋಜನ ಮಾಡಿ ಅಲ್ಲಿರ್ತಾರೆ. ಆದರೆ ರಾಜನವರು ಕೊಟ್ಟಂತ ಪ್ರಸಾದವನ್ನು ಪರಿತ್ಯಾಗ ಮಾಡಿದ ಕಾರಣ ಅತಿ ಆದ ದುಃಖವನ್ನು ಹೊಂದುತ್ತಾನೆ. ಹೇಗೆಂದ್ರೆ ಅವನಿಗಿದ್ದಂತಹ ನೂರು ಮಂದಿ ಮಕ್ಕಳು, ಧನ ಧಾನ್ಯ ಮೊದಲಾದ ಐಶ್ವರ್ಯಗಳು ಕೂಡ ನಾಶವಾಗುತ್ತದೆ. ಆಗ ಅವರು ಯೋಚನೆ ಮಾಡಿದ್ರೆ ಸಕಲವೂ ಸತ್ಯನಾರಾಯಣ ಸ್ವಾಮಿ ನಷ್ಟ ಮಾಡಿರಬಹುದು. ಅಂತಹ ಯಾವ ಸ್ಥಳದಲ್ಲಿ ಸತ್ಯದೇವರ ಪೂಜೆ ಆಯಿತೋ ಆ ಸ್ಥಳಕ್ಕೆ ಪುನಃ ನಾನು ಹೋಗುತ್ತೇನೆ ಎಂದು ಮನೋನಿಶ್ಚಯ ಮಾಡಿ ಗೋಪಾಲಕರು ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ಗೋಪಾಲಕ ಸಮೇತನಾಗಿ ಶ್ರದ್ಧಾಭಕ್ತಿಯಿಂದ ಈ ವ್ರತಾಚರಣೆ ಮಾಡಿ ಇಹಲೋಕದಲ್ಲಿ ಬೇಕಾದ ಅಂತ್ಯಕಾಲ ಸಾಕ್ಷಾತ್ ವೈಕುಂಠ ಹೋಗುತ್ತಾನೆ. ಈ ಪ್ರಕಾರವಾಗಿ ಪರಮ ದುರ್ಲಭವಾದ ಈ ವ್ರತವನ್ನು ಯಾರು ಮಾಡುತ್ತಾರೋ ಅವರಿಗೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದದಿಂದ ಧನ ಧಾನ್ಯ ಮುಂತಾದ ಪ್ರಾಪ್ತವಾದರೆ, ಯಾರು ದರಿದ್ರರಾಗಿರ್ತಾರೋ ಅವರಿಗೆ ಧನ ಪ್ರಾಪ್ತವಾದರೆ ಅವರು ಎಲ್ಲಾ ಕಷ್ಟಗಳಿಂದಲೂ ಮುಕ್ತರಾಗುತ್ತಾರೆ. ಬಟ್ ಕಂಡೀಷನ್ ಸಪ್ಲೈ. ಹ್ಮ್ ಪೂಜೆ ಮಾಡಿದ ತಕ್ಷಣ ಎಲ್ಲ ಒಳ್ಳೇದಾಗುತ್ತೆ.
ಹೀಗೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಉದ್ಯಾಪನೆಯನ್ನು ವಿಧಿಗಳು ಸತ್ಯನಾರಾಯಣ ಸ್ವಾಮಿಗೆ ಮಾತ್ರ ಸಕಲ ಸೌಕರ್ಯವಿರುತ್ತದೆ. ಉದ್ಯಾಪನ ವಿಧಿ ಉದ್ಯಾಪನ ವಿಧಿ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಯಾವಾಗ ಬೇಕಾದರೂ ಮಾಡಬಹುದು. ಇದಕ್ಕೆ ಯಾವುದೇ ಕಾಲ ನಿಯಮದ ವಿಧಿಯ ನಿಯಮವಿಲ್ಲ. ನಾಲ್ಕು ವರ್ಷಗಳ ಕಾಲ ತಪ್ಪದೇ ಪ್ರತಿ ತಿಂಗಳು ಈ ವ್ರತವನ್ನು ಆಚರಿಸಿ. ಅಂದ್ರೆ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ನಾಲ್ಕು ವರ್ಷಗಳ ಕಾಲ ಪ್ರತಿ ತಿಂಗಳು ಅಂದ್ರೆ ನಾಲ್ಕು ನಲವತ್ತೆಂಟು ಆಗುತ್ತೆ. ಆಚರಿಸಿ ಅನಂತರ ಉದ್ಯಾಪನೆಯನ್ನು ನೆರವೇರಿಸಬಹುದು. ಉದ್ಯಾಪನೆ ಆಚರಿಸತಕ್ಕವರು ಆಚರಣೆಯ ಹಿಂದಿನ ದಿನ, ಅಂದ್ರೆ ನಾಳೆ ಉದ್ಯಾಪನೆ ಮಾಡ್ತಂದ್ರೆ ಇವತ್ತಿನ ದಿನ ನಿರಾಹಾರಿಯಾಗಿ ಶರೀರ ಶುದ್ಧಿಯನ್ನು ಮಾಡಿಕೊಳ್ಳತಕ್ಕದ್ದು. ಅಂದ್ರೆ ನಾಳೆ ಉದ್ಯಾಪನೆ ಮಾಡಿದ್ರೆ ಇವತ್ತಿನ ದಿನ ಏನು ಆಹಾರವನ್ನು ತೆಗೆದುಕೊಳ್ಳದೆ ಶರೀರ ಶುದ್ಧಿಯನ್ನು ಮಾಡಿಕೊಳ್ಳತಕ್ಕದ್ದು. ಇದು ಈ ಕಥೆ ರಚನೆ ಮಾಡಿದ ಕಾಲಕ್ಕೆ ಸೂಕ್ತವಾಗಿತ್ತು. ಯಾಕೆ ಕಥೆ ನಿನ್ನೆ ಮೊನ್ನೆ ರಚನೆ ಮಾಡಿದ್ದಲ್ಲ ಆಗಿನ ಕಾಲದಲ್ಲಿ. ಯಾಕೆಂದ್ರೆ ಅನಾರೋಗ್ಯ ಬಾಧೆ ಇರಲಿಲ್ಲ, ಬಿ ಪಿ ಶುಗರ್ ಒಂದು ಕಾನ್ಸೆಪ್ಟ್ ಇರಲಿಲ್ಲ. ಆಗ ತೆಗೆದುಕೊಳ್ಳುತ್ತಿದ್ದ ಆಹಾರ ಸಂತೃಪ್ತಿಯಿಂದ ದೃಢವಾಗಿರ್ತಿತ್ತು. ಈಗ ತೆಗೆದುಕೊಳ್ಳೋದು ಸಂತೃಪ್ತಿ ಇಲ್ಲ. ಅವಾಗ ಏನಾಗುತ್ತೆ, ಈಗ ಉಪವಾಸ ಇರೋಕ್ಕಾಗಲ್ಲ. ಆದ್ರಿಂದ ಏನು ಮಾಡ್ಬೋದು ಅಂದ್ರೆ ಪೂಜೆಗೆ ಕನಿಷ್ಠ ಮೂರು ನಾಲ್ಕು ಗಂಟೆಗಳ ಮೊದಲು ಏನಾದ್ರು ಲಘು ಆಹಾರವನ್ನ, ಚೆನ್ನಾಗಿ ತಿನ್ನುವಲ್ಲ, ಲಘು ಆಹಾರವನ್ನು ಸ್ವೀಕರಿಸಿ ಅನಂತರ ಪೂಜೆಗೆ ಕೂತ್ಕೊಂಡ್ರೆ ದೋಷ ಬರುವುದಿಲ್ಲ. ನಂತರ ನದಿಯಲ್ಲಿ ಸ್ನಾನ ಸಂಧ್ಯಾ ವಂದನೆ ಮುಂತಾದ ನಿತ್ಯ ವಿಧಿಗಳನ್ನು ತೀರಿಸಬೇಕು ಅಂತ ಹೇಳಿದರೆ ಇದು ಅಷ್ಟೇ ಆಗಿನ ಕಾಲಕ್ಕೆ ಸೂಕ್ತವಾಗಿತ್ತು. ಈಗ ನದಿ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಒಂದಿನ ರಜೆ ಹಾಕ್ಬೇಕು, ಪೂಜೆಗೆ ಸಿದ್ಧತೆ ಮಾಡ್ಕೊಳಕ್ ಒಂದಿನ ರಜೆ, ಪೂಜೆಗೆ ಒಂದಿನ ರಜೆ, ಪೂಜೆ ಆದ್ಮೇಲೆ ಎರಡು ದಿನ ರಜೆ, ರಜೆಗಳು ಸಿಗೋದಿಲ್ಲ. ಎಲ್ಲಿ ಒಂದಿನ ರಜೆ ಕೊಡೋದೇ ಸಾಕಾಗ್ಬಿಡುತ್ತೆ ಆಫೀಸಲ್ಲಿ, ಅಷ್ಟೆಲ್ಲ ಆಗಲ್ಲ. ಆದ್ರಿಂದ ಯಾರಾದ್ರೂ ನದಿ ಕಾವೇರಿ ಇದು ಗಂಗಾ ನದಿ ತಂದು ಕೊಟ್ಟಿದ್ರೆ ನೀರು, ಅದನ್ನ ದೇವ್ರ ಮನೆ ಪೂಜೆ ಮಾಡ್ತಾ ಇದೀವಿ, ಅದನ್ನ ಅವತ್ತು ಸೀಲ್ ಓಪನ್ ಮಾಡಿ ಅವತ್ತು ಹಾಕೊಂಡು ಪೂಜೆ ಮಾಡುವ, ಸ್ನಾನ ಮಾಡ್ಬೋದು. ಅಥವಾ ಮಾರ್ಕೆಟಲ್ಲಿ ಗಂಗಾಜಲ ಸಿಗುತ್ತೆ, ಅದನ್ನ ತೆಗೆದುಕೊಂಡು ಬಂದು ಮಾಡಬಹುದು, ಇದು ತಪ್ಪೇನಿಲ್ಲ. ಅನಂತರ ದಂಪತಿಗಳು ಅಭ್ಯಂಜನ ಸ್ನಾನವನ್ನು ಮಾಡಬೇಕು. ಅಂದ್ರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಕ್ಕಂಥದ್ದು, ಇದನ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಂತರ ಕಲಶವನ್ನ ನಿಧಾನದಲ್ಲಿ ಶುಭ್ರವಾದ ಸ್ಥಳದಲ್ಲಿಡಬೇಕು. ದಂಪತಿಗಳು ಪ್ರತಿನಿತ್ಯ ಅನಂತರ ಓದಬೇಕು. ಪ್ರತಿ ಕಲಶದ ನೂತನ ವಸ್ತ್ರಗಳನ್ನು ಸುತ್ತಿಟ್ಟು ಪ್ರತಿ ಕಲಶದಲ್ಲಿ ಬೇರೆ ಬೇರೆ ದೇವತೆಗಳನ್ನು ಆವಾಹನೆ ಮಾಡಿಕೊಳ್ಬೇಕು. ಉದ್ಯಾಪನೆಗೆ ಸತ್ಯನಾರಾಯಣ ಸ್ವಾಮಿಯೇ ಪ್ರಧಾನ ದೇವರಾಗಿರ್ತಾನೆ. ಅಧಿದೇವತೆ ಬಂದು ಬ್ರಹ್ಮ, ಪ್ರತ್ಯಧಿದೇವಿ ಈಶ್ವರ, ಗಣಪತಿ, ಗೌರಿ, ವರುಣ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಸೂರ್ಯಾದಿ ನವಗ್ರಹಗಳು, ಇಂದ್ರಾದಿ ಅಷ್ಟದಿಕ್ಪಾಲಕರು ಇವರುಗಳನ್ನ ಕಲ್ಪೋಕ್ತವಾಗಿ ಪೂಜಿಸಬೇಕು. ಇದನ್ನು ಪ್ರತಿಯಾಮದಲ್ಲಿ ಮಾಡಬೇಕು. ಬೆಳಗ್ಗೆ ಸ್ನಾನ ಸಂಧ್ಯಾ ವಂದನೆಗಳ ಮಾಡಿ ಆಚಾರ್ಯ ಸಹಿತ ಹೋಮ ಮಾಡಬೇಕು. ಹೋಮ ದ್ರವ್ಯಗಳಾದ ಸಮಿತ್ತು, ಚರು, ತುಪ್ಪ, ಜೇನುತುಪ್ಪ ಇವುಗಳನ್ನು ವಿಶೇಷವಾಗಿ ಪೂಜಿಸಿ ಅಷ್ಟೋತ್ತರ ಶತ ಇಪ್ಪತ್ತಾರು ಸಂತೋಷ ಮಂತ್ರ ಇವುಗಳಿಂದ ಹೋಮ ಮಾಡಬೇಕು. ನಂತರ ಲಕ್ಷ್ಮೀ ಪ್ರೀತ್ಯರ್ಥವಾಗಿ ಲಕ್ಷ್ಮೀ ಗಾಯತ್ರಿ ಸಹಸ್ರನಾಮ ಅಥವಾ ಅಷ್ಟೋತ್ತರದಿಂದ ಹೋಮ ಮಾಡಬೇಕು. ನಂತರ ಕುಟುಂಬಿಯಾದ ಆಚಾರ್ಯ ದಂಪತಿಗಳನ್ನ ಕರೆದು ಪೂಜೆ ಮಾಡಬೇಕು. ಅಂದ್ರೆ ವಯಸ್ಸಾದ ವೃದ್ಧ ದಂಪತಿಗಳನ್ನ ಕರೆದು ಪೂಜೆ ಮಾಡಬೇಕು. ಹಾಲು ಕರೆಯುವ ಹಸು ಮತ್ತು ಕರುವನ್ನು ದಾನ ಮಾಡಿ ಧಾರಾಳವಾಗಿ ದಕ್ಷಿಣೆ ಕೊಟ್ಟು ಸತ್ತು. ಇದು ಅಷ್ಟೇ ಆಗಿನ ಕಾಲಕ್ಕೆ ಸೂಕ್ತವಾಗಿ ಕಥೆ ರಚನೆ ಮಾಡಕ್ಕೆ. ಯಾಕೆಂದ್ರೆ ಪ್ರತಿ ಮನೆಯಲ್ಲೂ ಎರಡೆರಡು ಮೂರು ಹಸು ಇರ್ತಾ ಇತ್ತು, ಒಂದು ಹಸು ದಾನ ಕೊಟ್ಟರೆ ಪರವಾಗಿಲ್ಲ ಅನ್ಸೋದು. ಈಗ ಕೊರೋನಾ ಬಂದ ಮೇಲೆ ನಾವೇ ಜೀವನ ಮಾಡೋದು ಕಷ್ಟ. ಹಸು ಎಲ್ಲ ದಾನ ಕೊಟ್ಟರೆ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಅಂದ್ರೆ ಒಂದು ಅದು ಕೊಡ್ತೀವಿ ಅಂತ ಇದ್ರೆ ಯಾರಿಗೆ ಕೊಡಬೇಕು ಅನ್ನೋದನ್ನ ಬಹಳಷ್ಟು ಯೋಚನೆ ಮಾಡಿ ಕೊಡಬೇಕಾಗುತ್ತೆ. ಬೆಂಗಳೂರಿನಲ್ಲಿರುವಂತಹ ನಮ್ಮಂತಹ ಪುರೋಹಿತ ವರ್ಗದವರಿಗೆ ಹಸು ಕರು ದಾನ ಮಾಡಿದ್ರೆ ಖಂಡಿತ ಫಲಗಳು ಸಿಗುವುದಿಲ್ಲ. ಕಾರಣ ಇಷ್ಟೇ, ಏನು ಅಂದ್ರೆ ನಮ್ಮ ಬೆಂಗಳೂರಲ್ಲಿ ಪುರೋಹಿತ ವರ್ಗದವರಿಗೆ ಏನಾಗಿದೆ, ಮೊದಲೆಲ್ಲ ಇಪ್ಪತ್ತು ಜನ ಇಪ್ಪತ್ತೈದು ಜನ ಇರ್ತಾರೆ ನಮ್ಮ ಮನೆಗಳಲ್ಲಿ, ಈಗೆಲ್ಲ ಇಬ್ರು ಮೂರು ಜನ ಇರ್ತೀವಿ. ಮನೆಯಲ್ಲಿ ಅವ್ರ ಮಕ್ಕಳನ್ನ ನೋಡ್ಕೊಂಡು ಮನೆ ಕೆಲಸ ಮಾಡೋಕ್ಕೆ ಸಾಕಾಗಿರುತ್ತೆ. ಹಸು ನೋಡ್ಕೊಂಡ್ರೆ ಅವರೆಲ್ಲಿ ನೋಡೋಕ್ಕಾಗುತ್ತೆ? ನಾವು ಬೆಳಗ್ಗೆ ಮೂರು ಗಂಟೆ ನಾಲ್ಕು ಗಂಟೆಗೆ ಈ ಕಡೆ ಬಂದಿರ್ತೀವಿ, ಹಸು ಅಲ್ಲಿ ಉಪವಾಸ, ನಾವು ಇಲ್ಲಿ ಉಪವಾಸ, ಹಸು ನೋಡ್ಕೊಳ್ಳೋರು ಯಾರು ಇಲ್ಲ. ಮತ್ತೆ ನಾವು ಲೈಫ್ ಲಾಂಗ್ ದುಡಿದ್ರು ಕೂಡ ಅರ್ಧ ಸೈಟ್ ತೆಗೆದುಕೊಂಡು ಜೀವನ ಮಾಡಿದ್ರೆ ಕಷ್ಟ ಮನೆ ಕಟ್ಕೊಳ್ಳೋದಕ್ಕೆ ಜೀವನ ಬೆಂಗಳೂರಲ್ಲಿ. ಇನ್ನು ಮೊದಲೆಲ್ಲ ದೊಡ್ಡ ಮನೆಗಳು ಇರ್ತಾ ಇತ್ತು ನಮ್ದು, ಅವಾಗ ಯಾವುದೋ ಒಂದು ಮೂಲೆ ಇರ್ತಾ ಇದ್ವಿ. ಈಗ ನೆಂಟು ಬಂದ ಒಂದು ವಾರ ಸುಸ್ತಾಗ್ಬಿಟ್ಟಿರ್ತೀವಿ ನಾವು, ಯಾಕಂದ್ರೆ ಜಾಗಗಳಿರಲ್ಲ ಅಲ್ವಾ. ಇನ್ನು ಹಸು ವರ್ಷ ಪೂರ್ತಿ ಯಾವಾಗ ಮೇಂಟೈನ್ ಮಾಡೋಕ್ಕಾಗುತ್ತೆ? ಆಗೋಲ್ಲ. ಅದಕ್ಕೆ ಏನ್ ಮಾಡ್ತೀವಿ, ತೆಗೆದುಕೊಂಡ್ರು ಬೇರೆ ಯಾರಿಗೋ ಮಾರ್ಬಿಡ್ತೀವಿ. ನಾವೇನೋ ಒಳ್ಳೆಯವ್ರು ಮಾರಿರ್ಬೋದು, ಅದು ಕೊನೆಗೆ ಒಳ್ಳೆಯವ್ರು ಮಾರಬೇಕು ಅನ್ನೋ ನಿಯಮ ಇಲ್ವಲ್ಲ, ಅವ್ರು ತಗೊಂಡು ಯಾರು ಬೇಕಾದ್ರೂ ಮಾರ್ಬೋದು, ಅದು ಎಲ್ಲಿಗೆ ತಲುಪುತ್ತೋ ಗೊತ್ತಿಲ್ಲ. ಆದ್ರಿಂದ ಹಸು ಕರು ದಾನ ಕೊಡ್ತೀರಿ ಅಂದ್ರೆ ಯಾರಿಗೆ ಕೊಡಬೇಕು ಅಂದ್ರೆ ಎಲ್ಲಿ ಆದ್ರೂ ಸರಿ ದೇವಸ್ಥಾನಗಳಲ್ಲಿ ಗೋಶಾಲೆ ಅಂತ ಇರುತ್ತೆ. ಯಾವ್ದಾದ್ರು ದೇವಸ್ಥಾನ, ಇಂಥ ದೇವಸ್ಥಾನ ಅಂತ ಇಲ್ಲ, ಅಲ್ಲಿ ಗೋಶಾಲೆ ಅಂತ ಇರುತ್ತೆ. ಅಲ್ಲಿ ಕೊಟ್ಟಾಗ ಅಲ್ಲಿ ಕಾಲ ಕಾಲಕ್ಕೆ ಅದಕ್ಕೆ ಹುಲ್ಲು ನೀರು ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ ಆಳಿರ್ತಾನೆ. ಮತ್ತೆ ಆ ಆರೋಗ್ಯ ತಪಾಸಣೆಗೆ ಒಬ್ಬ ಡಾಕ್ಟರ್ ಅಪಾಯಿಂಟ್ ಮಾಡಿರ್ತಾರೆ. ಆ ಡಾಕ್ಟರ್ ಆರೋಗ್ಯ ತಪಾಸಣೆ ಮಾಡ್ತಾರೆ, ಅದು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೀತಾ ಇರುತ್ತೆ. ಮತ್ತೆ ನಾವು ಕೊಟ್ಟಂತ ಹಸು ಹಾಲು ಕರೆದ್ರೆ ಒಂದು ಲೀಟರ್ ಕರೆದ್ರೆ ಅಟ್ಲೀಸ್ಟ್ ಒಂದು ಲೋಟ ಆದ್ರೂ ದೇವರ ಅಭಿಷೇಕಕ್ಕೆ ಉಪಯೋಗಿಸ್ತಾರ? ನಾವಂತೂ ಡೈಲಿ ತಗೊಂಡೋಗಿ ಕೊಡಕ್ಕಾಗಲ್ಲ. ಮತ್ತೆ ಅಲ್ಲಿ ಪ್ರಸಾದ ಮಾಡಿದ್ರೆ ಪ್ರಸಾದಕ್ಕಾದ್ರೂ ಸ್ವಲ್ಪ ಉಪಯೋಗಿಸ್ತಾರ? ಎಷ್ಟೋ ಜನಕ್ಕೆ ತಲುಪುತ್ತಾ? ಆ ಒಂದು ಪುಣ್ಯ ಫಲ ನಮಗೆ ಈ ರೀತಿಯಲ್ಲಿ ಲಭಿಸುತ್ತದೆ. ಆದ್ರಿಂದ ಕೊಟ್ಟಂತ ದಾನ ಅಪಾತ್ರ ದಾನ ಆಗದ ಹಾಗೆ ನಾವು ಎಚ್ಚರಿಕೆಯಿಂದ ಸತ್ಪಾತ್ರ ದಾನ ಆಗುವಂತೆ ನಾವು ಕ್ರಮವನ್ನು ಕೈಗೊಂಡರೆ ಮಾತ್ರ ಪೂಜೆ ಮಾಡಿದ್ದಕ್ಕೆ ಮತ್ತೆ ದಾನ ಕೊಟ್ಟಿದ್ದಕ್ಕೆ ಮತ್ತೆ ಪೂಜೆಗಳ ಮಾಡಿದ ಒಂದು ಫಲ ಸಿಗುತ್ತದೆ ಹೊರತು ಇಲ್ಲ ಅಂದ್ರೆ ಯಾವುದೇ ಕಾರಣ ಸಿಗುವುದಿಲ್ಲ ಎಂದು ಹೇಳುತ್ತಾ ಈ ಉದ್ಯಾಪನ ವಿಧಿಯ ಸಂಪೂರ್ಣವಾಗಿದೆ. ಜಯ ಸತ್ಯನಾರಾಯಣ. ಯಾರೋ ಒಬ್ಬರು ಕರೀರಿ, ಚರ್ಚೆ ಹೊಡ್ಬೇಕು, ಒಬ್ರು ಶಂಕ. ತಾಂಬೂಲಂ ಸಮರ್ಪಯಾಮಿ. ಏಲಾಲವಂಗ ಕರ್ಪೂರ ತಾಂಬೂಲ ಸ್ವರೂಪ ಸಂಪ್ರೀತ ಗೃಹಾಣ ದೇವೇಶ ಮಮ ಸೌಖ್ಯ ವಿವರ್ತಯೇ ಭೋಗಿ ಫಲಾತ್ಮಾಯುಕ್ತಂ ನಾಗಬಲೈದಲಂ ಕರ್ಪೂರ ಚೂರ್ಣ. ಇದರ ಮೇಲೆ ಸ್ವಲ್ಪ ತಾಂಬೂಲಂ ಹಿರಣ್ಯ ಗರ್ಭಾಯ ನಮಃ. ಸುವರ್ಣ ಪುಷ್ಪದಕ್ಷಿಣಾನ್ ಸಮರ್ಪಯಾಮಿ.